T D Academy app download ಮಾಡಿ ಜೀವನ ಬದಲಾಯಿಸುವ ಕೋರ್ಸ್ ತಗೊಳ್ಳಿ.
ನಾವು ಕಟ್ಟಿರೋ ಆರ್ ಸಾವಿರದ ಐನೂರು ರೂಪಾಯಿ ಫೀಸ್ ಏನಿದೆಯಲ್ಲ, ಅದ್ರ ವರ್ತ್ ನಮ್ಗೆ ಇಲ್ಲಿ ಅದಕ್ಕಿಂತ ಆರ್ ಸಾವಿರದ ಐನೂರು ಏನು ಅಲ್ವೇ ಅಲ್ಲ. ಆ ರೀತಿ ನಮ್ಗೆಲ್ಲ ಇಲ್ಲಿ ಸ್ಟಾಫ್.
ಈಕ್ವಿಟಿಯಲ್ಲಿ ಮಾಡ್ತಿದ್ದೆ, ಬಟ್ ಇನ್ನ ಡೀಪ್ ಆಗಿ ತಿಳ್ಕೊಳೋಣ, ಇನ್ನೊಂದ್ ಸ್ವಲ್ಪ ಜಾಸ್ತಿ ತಿಳ್ಕೊಳೋಣ ಅನ್ಕೊಂಡು ಟಿ ಡಿ ಅಕಾಡೆಮಿಗೆ ಜಾಯ್ನ್ ಆದೆ.
ಬುಲಿಶ್ ಹೆಂಗೆ, ಬೇರಿಶ್ ಹೆಂಗೆ, ಏನ್ ಅನ್ನೋದು ಕೂಡ ನನಗೆ ಗೊತ್ತೇ ಇದ್ದಿಲ್ಲ.
ನಾನೇ ಓನ್ ಇದು ಕ್ಯಾಂಡಲ್ ಸ್ಟಿಕ್ಸ್ ಎಲ್ಲ ಸ್ಟಡಿ ಮಾಡೋದು, ಅದ್ರ ಮೂಲಕ ಚಾರ್ಟ್ ಹಾಕೋದು ಮತ್ತೆ ಟ್ರೇಡಿಂಗ್ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗಿದೆ.
ನಮಸ್ಕಾರ, ನನ್ನ ಹೆಸರು ಶಿವನಗೌಡ ಮರಿಗೌಡ್ರು ಅಂತ. ನಾನು ಬಂದಿರೋದು ಇಲ್ಲೇ, ನಾವು ಧಾರವಾಡ ಜಿಲ್ಲೆ ನವಲಗುಂದದಿಂದ ಬಂದಿದ್ದೀನಿ. ನಾವು ಪ್ಯೂರ್ಲಿ ಬಿ ಕಾಮ್ ಮುಗಿಸಿ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಪ್ರಿಪ್ರೇಷನ್ ಮಾಡಿ ಮೂರ್ನಾಲ್ಕು ವರ್ಷ ಓದಿ, ಅವೆಲ್ಲ ಗೌರ್ಮೆಂಟ್ ಎಕ್ಸಾಮ್ಸ್ ಎಲ್ಲ ಸ್ಕ್ಯಾಮ್ಗಳಾಗಿ ಮನ ಮನನೊಂದು ಸ್ವಲ್ಪ ಬೇಜಾರಾಗಿ ಮತ್ತೆ ಹೊಲಮನೆ ಕೆಲಸ ಮಾಡ್ತಾ ಇದ್ವಿ. ಏನೋ ಒಂದಿನ ವಿಡಿಯೋ ನೋಡ್ತಾ ಕುಂತಾಗ ಯೂಟ್ಯೂಬ್ ಅಲ್ಲಿ ಟಿ ಡಿ ಅಂತ, ಟಿ ಡಿ ಅಕಾಡೆಮಿ ಅಂತ ಮನೋಜ್ ಸರ್ ಒಂದು ವಿಡಿಯೋ ಬಂತು. ಯೂಟ್ಯೂಬ್ ಅಲ್ಲಿ ನೋಡ್ತಾ ಹಂಗೆ ಸ್ಕ್ರಾಲ್ ಮಾಡ್ತಾ ಹೋದ್ವಿ. ಒಂದು ಸ್ವಲ್ಪ ವಿಡಿಯೋಸ್ ನೋಡಿದ್ವಿ. ಸಾಧಕರು ಮತ್ತು ಬಾಧಕರು, ಹೊಸ ಬೆಳಕು, ಹೊಳ್ಳಿರಣ, ಹಂಗೆಲ್ಲ ಮಾಡ್ತಾ ನಾವು ಪರ್ಸೆಂಟೇಜ್ ಇಷ್ಟು ಮಾಡ್ಬೋದು, ವಾರದಲ್ಲಿ ಇಷ್ಟು, ಮಂತ್ಲಿ ಇಷ್ಟು ಅಂತ ಹೇಳ್ತಾ ಇದ್ರು. ಪ್ಯೂರ್ಲಿ ನಮ್ಗೆ STOCK MARKET ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ. ನಾನು ಲಾಸ್ಟ್ ಮಂತ್ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ಗೆಲ್ಲ ಬಂದು ವಿಸಿಟ್ ಮಾಡ್ಕೊಂಡು ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಕೇಳ್ಕೊಂಡು ಹೋದ್ವಿ. ಟ್ವೆಂಟಿ ಫಿಫ್ತ್ ನಾವು ಬ್ಯಾಚಿಗೆ ಬಂದ್ವಿ. ಬಟ್ ನಮ್ದು ಒಂದು ಎಕ್ಸಾಮ್ ಸಲುವಾಗಿ ನಾವು ಹೊಳ್ಳಿ ಹೋದ್ವಿ. ಮತ್ತೆ ಈ ಬ್ಯಾಚಲ್ಲಿ ನಮ್ಮ ಜೂನಿಯರ್ ಬ್ಯಾಚಲ್ಲಿ ಬಂದು ಸೇರ್ಕೊಂಡಿದೀವಿ. ನಾವು ಕಟ್ಟಿರೋ ಆರ್ ಸಾವಿರದ ಐನೂರು ರೂಪಾಯಿ ಫೀಸ್ ಏನಿದೆಯಲ್ಲ, ಅದ್ರ ವರ್ತ್ ನಮ್ಗೆ ಇಲ್ಲಿ ಅದಕ್ಕಿಂತ ಆರ್ ಸಾವಿರದ ಐನೂರು ಏನು ಅಲ್ವೇ ಅಲ್ಲ. ಆ ರೀತಿ ನಮ್ಗೆಲ್ಲ ಇಲ್ಲಿ ಸ್ಟಾಫ್ ಮನೋಜ್ ಸರ್ ಮತ್ತೆ ನಮ್ಮ Ravi sir, Naveen sir, Ranjit sir ಅಂತೂ ತುಂಬಾ ಆಸಮ್. ನಮ್ಗೆ ಫ್ರೆಂಡ್ಗಿಂತ ಫ್ರೆಂಡ್ ಆಗಿ, ಸಹೋದರರಾಗಿ ಎಲ್ಲರೂ ಹೇಳ್ಕೊಟ್ಟಿದ್ದಾರೆ. ನಾವು ಮಾಡ್ತೀವಿ ಅನ್ನೋ ಭರವಸೆ ಬಂದಿದೆ. ಆದ್ರೆ ಏನು ಇನ್ನೂರಿಗೆ ಪೇಪರ್ ಟ್ರೇಡಿಂಗ್ ಮಾಡಿಸ್ತಾ ಇದ್ದಾರೆ, ವರ್ಚುವಲ್ ಮಾಡಿಸ್ತಾ ಇದ್ದಾರೆ. ಬಟ್ ನಾವು ನಮ್ಮ ಏಂಜಲ್ ಒನ್ ಅಕೌಂಟ್ ಸಹ ನಮ್ಗೆ ಗೊತ್ತಿರ್ಲಿಲ್ಲ. ಡಿಮ್ಯಾಟ್ ಅಕೌಂಟ್ ಅಲ್ಲಿ ಮಾಡ್ಬೇಕು, ಟ್ರೇಡ್ ಎಲ್ಲಿ ಮಾಡ್ಬೇಕು, ನಾವು ಇನ್ವೆಸ್ಟ್ ಹೆಂಗ್ ಮಾಡ್ಬೇಕು, ಅದಕ್ಕಿಂತ ಮೊದ್ಲು ನಮ್ಗೆ ಬೇಸಿಕ್ ರೂಲ್ಸ್ ಏನು, ಅವು ಪ್ಯಾರಾಮೀಟರ್ಸ್ ಏನು ಗೊತ್ತಿರ್ಲಿಲ್ಲ. ಎಲ್ಲ ನಮ್ಮ ನವೀನ್ ಸರ್ ಹೇಳ್ಕೊಟ್ರು. ಅದ್ರ ನಂತರ ನಮ್ಮ ಮನೋಜ್ ಸರ್, ಥರ್ಡ್ ಕ್ಲಾಸ್ ನಮ್ಮ ರವಿ ಸರ್ ಕ್ಯಾಂಡಲ್ಸ್ಟಿಕ್ ಹೇಳಿದ್ರು. ಮತ್ತೆ ನಮ್ಮ ರಂಜಿತ್ ಸರ್ ಬಂದು ಮತ್ತೆ ಕ್ಯಾಂಡಲ್ಸ್ಟಿಕ್ ಹೇಳ್ಕೊಟ್ರು. ನಮ್ಗೆಲ್ಲ ಈ chart patterns, candlestick analysis, technical analysis ಎಲ್ಲಾನು ಪರ್ಫೆಕ್ಟ್ ಆಗಿ ಕಲ್ತಿದೀವಿ. Thank you T D Academy.
Sir, ನಾನು ಲಲಿತ್ ಕುಮಾರ್ ಅಂತ, ಹುಬ್ಳಿ ಹುಬ್ಳಿಂದಾನೇ ಬರ್ತಾ ಇರೋದು. ನಾನು ಲಾಸ್ಟ್ ಇಯರ್ಸ್ ಇಂದ ಮಾಡ್ತಿದ್ದೀನಿ, ಬಟ್ ಈಕ್ವಿಟಿಯಲ್ಲಿ ಮಾಡ್ತಿದ್ದೆ. ಬಟ್ ಇನ್ನ ಡೀಪ್ ಆಗಿ ತಿಳ್ಕೊಳೋಣ, ಇನ್ನೊಂದ್ ಸ್ವಲ್ಪ ಜಾಸ್ತಿ ತಿಳ್ಕೊಳೋಣ ಅನ್ಕೊಂಡು ಟಿ ಡಿ ಅಕಾಡೆಮಿಗೆ ಜಾಯ್ನ್ ಆದೆ. ಇಲ್ಲಿ ಬಂದ ತಕ್ಷಣ ನಂಗೆ ಎಡ್ಜಿಂಗ್ ಎಲ್ಲ ಹೊಸದು, ಎಲ್ಲ ಎಡ್ಜಿಂಗ್ ಎಲ್ಲ ಇಷ್ಟ ಆಯ್ತು, ಸ್ಟ್ರಾಟಜಿ ಎಲ್ಲ. ಈಗ ಪೇಪರ್ ಪೇಪರ್ ಸ್ಟ್ರಾಟಜಿ ಮಾಡ್ತಾ ಇದೀನಿ. ನೋಡೋಣ ಸರ್, ಇನ್ನೊಂದು ಒನ್ ವೀಕ್ ಆಯ್ತು ಜಸ್ಟ್. ಇನ್ನ ಇದನ್ನೇ ಪೇಪರ್ ಸ್ಟ್ರಾಟಜಿ ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಕಾನ್ಫಿಡೆನ್ಸ್ ಬಂದ್ಮೇಲೆ ಮುಂದೆ ರಿಯಲ್ ಅಮೌಂಟ್ ಮನಿ ಆಗಿ ಇನ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಅಂಬಾಸ ಕಾಟ್ವಾ ಅಂತ ಹೇಳಿ ಗೋಳಿಗುಡದಿಂದ ಬಂದಿದ್ದೇನೆ. ಟಿ ಡಿ ಅಕಾಡೆಮಿಯಲ್ಲಿ ಬಹಳ ಚೆನ್ನಾಗಿ ಕಲಿಸಿದ್ದಾರೆ. ಆ ಒಂದು ಮೂರು ದಿವಸದ ಕೋರ್ಸ್ ತಗೊಂಡಿದ್ದೀನಿ ಸದ್ಯಕ್ಕೆ. ಆ ನನಗೇನು ಇದರಲ್ಲಿ ಅನುಭವನೇ ಇದ್ದಿದ್ದಿಲ್ಲ. ಒಂದು ಎರಡು ವರ್ಷದಿಂದ ನಾನು ಅವ್ರು ಇವರು ಯಾವ ತರ ಹೇಳ್ತಾರೆ ಆ ತರ ನಾನು ಟ್ರೇಡಿಂಗ್ ಮಾಡಿದ್ದೆ. ಅದರಲ್ಲಿ ಎಷ್ಟೋ ಲಾಸ್ ಮಾಡ್ಕೊಂಡಿದ್ದೀನಿ. ಆದ್ರೂ ಕೂಡ ನನಗೆ ಅವರು ಧೈರ್ಯ ತುಂಬಿ ಇವೆಲ್ಲ ಕಲಿಸಿದ್ದಾರೆ. ಅವು ಯಾವ ತರ ಕ್ಯಾಂಡಲ್ಸ್, ಯಾವ ತರ ಇದು ಮಾಡುದು, ಬುಲಿಶ್ ಹೆಂಗೆ, ಬೇರಿಶ್ ಹೆಂಗೆ, ಏನ್ ಅನ್ನೋದು ಕೂಡ ನನಗೆ ಗೊತ್ತೇ ಇದ್ದಿಲ್ಲ. ಸುಮ್ನೆ ಹಂಗೆ ಟ್ರೇಡಿಂಗ್ ಮಾಡ್ತಾ ಇದ್ದೆ. ಆದ್ರೆ ಇವಾಗ ನನಗೆ ಬಹಳ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಇನ್ಮೇಲಿಂದ ನಾನು ಆ, ಮೊದ್ಲಿಂದ ಎಲ್ಲಾನು ಕವರ್ ಮಾಡ್ತೀನಿ ಅಂತ ನನಗೆ ಸಂತೋಷ.
ನನ್ನ ಹೆಸರು ಪ್ರಕಾಶ್ ಅಂತ, ನಾನು ಧಾರವಾಡದಿಂದ ಬಂದಿದ್ದೇನೆ. ಲಾಸ್ಟ್ ಟೂ ಇಯರ್ಸ್ ನಾನು ಟ್ರೇಡಿಂಗ್ ಮಾಡ್ತಾ ಇದ್ದೆ, ಬಟ್ ನಮ್ಗೆ ಬೇಸಿಕ್ ಗೊತ್ತಿರ್ಲಿಲ್ಲ. ಯೂಟ್ಯೂಬ್ಸ್ ಟಿಪ್ಸ್ ಎಲ್ಲ ಮಾಡ್ತಾ ಇದ್ದೆ. ಬಟ್ ಇವಾಗ ಈ ಕ್ಲಾಸಿಗೆ ಬಂದಿಂದ ನಮ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆ, ನಾನೇ ಓನ್ ಕ್ಯಾಂಡಲ್ ಸ್ಟಿಕ್ಸ್ ಎಲ್ಲ ಸ್ಟಡಿ ಮಾಡೋದು, ಅದ್ರ ಮೂಲಕ ಚಾರ್ಟ್ ಹಾಕೋದು ಮತ್ತೆ ಟ್ರೇಡಿಂಗ್ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗಿದೆ. Thank you.
ನಮಸ್ತೆ ಕರ್ನಾಟಕ. ನಮ್ಮ ಕೋರ್ಸಸ್ ಜಾಯ್ನ್ ಆಗೋದು very simple. Three days workshop ಇರುತ್ತೆ, ಶುಕ್ರವಾರ, ಶನಿವಾರ ಆ್ಯಂಡ್ ಭಾನುವಾರ. ಸೊ ಶುಕ್ರವಾರ ಹತ್ತು ಗಂಟೆಯಿಂದ ಎರಡು ಗಂಟೆ, ಶನಿವಾರ ಹತ್ತು ಗಂಟೆಯಿಂದ ಐದು ಗಂಟೆ, ಭಾನುವಾರ ಹತ್ತು ಗಂಟೆಯಿಂದ ಐದು ಗಂಟೆ. ಐದು ಬ್ರಾಂಚ್ಗಳನ್ನು ಒಳಗೊಂಡಿದೆ: ರಾಜಾಜಿನಗರ, ಜೆ ಪಿ ನಗರ, ಯಲಹಂಕ, ಹುಬ್ಬಳ್ಳಿ, ಮೈಸೂರು. ನಿಮ್ಗೆ ಯಾವ ಬ್ರಾಂಚ್ ನಿಯರ್ ಆಗುತ್ತೋ ಸ್ಕ್ರೀನಲ್ಲಿ ಬರ್ತಾ ಇರೋ ನಂಬರ್ಗಳನ್ನು ಕಾಲ್ ಮಾಡಿ. ಸೊ ಅವರೊಂದು ಕ್ಯೂ ಆರ್ ಕೋಡ್ ಕಳಿಸ್ತಾರೆ. ಐನೂರು ರೂಪಾಯಿ ಅಡ್ವಾನ್ಸ್ ಟೋಕನ್ ಬುಕ್ ಮಾಡಿ. ಮೊದಲೇ ಅಡ್ವಾನ್ಸ್ ಬುಕ್ ಮಾಡ್ಕೊಂಡು ಬರೋದು ಒಳ್ಳೆಯದು, because most of the time housefull ಆಗಿರೋದ್ರಿಂದ ಮೊದಲೇ ಸೀಟ್ ಬುಕ್ ಮಾಡಿಕೊಂಡು ಬರೋದು ತುಂಬ ಒಳ್ಳೆಯದು. ಸೊ ಯಾರ್ಯಾರು ನಮ್ಮ ಕೋರ್ಸ್ಗಳನ್ನು ತಗೊಳಕ್ಕಾಗ್ತಾ ಇಲ್ಲ, ಇನ್ಸ್ಟಿಟ್ಯೂಟ್ಗೆ ಹೋಗೋಕ್ಕಾಗ್ತಾ ಇಲ್ವೋ, ನೀವು ಆನ್ಲೈನ್ ಕೋರ್ಸಸ್ ಸಹ ತಗೋಬೋದು. ಈ ಕೂಡಲೇ ಟಿ ಡಿ ಅಕಾಡೆಮಿ ಆ್ಯಪನ್ನು ಡೌನ್ಲೋಡ್ ಮಾಡಿ ನಮ್ಮ ಕೋರ್ಸ್ಗಳನ್ನು ಆನ್ಲೈನಲ್ಲೇ ಮೊಬೈಲ್ ಆ್ಯಪ್ ಮುಖಾಂತರ ಉಚಿತವಾಗಿ ಪಡೆಯಿರಿ. ಸೊ ಸಿಗೋಣ ಇದೇ ಶುಕ್ರವಾರ. ನಮಸ್ತೆ ಕರ್ನಾಟಕ. ಸೊ STOCK MARKET ಬಗ್ಗೆ ನಿಮಗೆ ಗೊಂದಲವಿದೆಯಾ? ಯಾವುದೇ ರೀತಿಯ ಪ್ರಶ್ನೆಗಳಿರಲಿ, ಕನ್ಫ್ಯೂಷನ್ ಇರಲಿ, ಅದಕ್ಕೆ ಕ್ಲಾರಿಟಿ ಕೊಡೋದಕ್ಕೆ ಟಿ ಡಿ ಅಕಾಡೆಮಿಯ ಗ್ರಾಹಕ ಸೇವಾ ಸಿಬ್ಬಂದಿ ಜೊತೆಗೆ ಈ ಕೂಡಲೇ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉಚಿತವಾಗಿ ಸಲಹೆಗಳನ್ನು ಪಡೆಯಿರಿ. Thank you. Jai Hind, Jai Karnataka.